ಇಲ್ಲಿ ಹಸಿದ ಹೊಟ್ಟೆಗಿಂತ ಹಳೆ ಹಗೆಯ ಉರಿನೇ ಜಾಸ್ತಿ. ಜಮೀನ್ದಾರಿ ಸಿಸ್ಟಮ್ಗೆ ಇವನೇ ಬಾಸ್. ಆದ್ರೆ ಆ ಸಿಸ್ಟಮ್ ಅನ್ನೇ ನಡುಗಿಸೋಕೆ ಬರ್ತಿದ್ದಾನೆ ಒಬ್ಬ ಮಾಸ್. Duniya Vijay ಅಬ್ಬರಕ್ಕೆ Raj B Shetty ಸ್ವ್ಯಾಗ್ ಸೇರಿದ್ರೆ ಹೇಗಿರುತ್ತೆ? That is Landlord. ಹಾಗಾದ್ರೆ ಹೇಗಿದೆ ಲ್ಯಾಂಡ್‌ಲಾರ್ಡ್ ಸಿನಿಮಾ? ಇದರ ಪ್ಲಸ್ ಏನು, ಮೈನಸ್ ಏನು? ಜಡೇಶ್ ಕುಮಾರ್ ಹೆಣೆದ ಕತೆ ವರ್ಕೌಟ್ ಆಯ್ತಾ? ಇದಲ್ಲದೆ ಸಿನಿಮಾದ ಔಟ್ ಅಂಡ್ ಔಟ್ ರಿವ್ಯೂ ಇಲ್ಲಿದೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಕನ್ನಡ ಲೇಟೆಸ್ಟ್ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕತೆ ವಿಚಾರಕ್ಕೆ ಬರೋಣ. ಏನಿದು ಲ್ಯಾಂಡ್‌ಲಾರ್ಡ್ ಕತೆ ಅನ್ನೋದನ್ನ ನೋಡೋದಾದ್ರೆ, ಲ್ಯಾಂಡ್‌ಲಾರ್ಡ್ ಕತೆ ಓಪನ್ ಆಗೋದು 80ರ ದಶಕದ ಕೋಲಾರದ ಹಳ್ಳಿಯೊಂದರಲ್ಲಿ. ಇಲ್ಲಿ ಲ್ಯಾಂಡ್‌ಲಾರ್ಡ್ ಅಂದ್ರೆ ಕೇವಲ ಜಮೀನಿನ ಮಾಲೀಕರಲ್ಲ, ಬದಲಿಗೆ ಇಡೀ ಊರನ್ನೇ ತಮ್ಮ ಹಿಡಿತದಲ್ಲಿಟ್ಟುಕೊಂಡು ಜನರನ್ನ ಜೀತದಾಳಾಗಿ ಮಾಡಿಕೊಂಡಿರೋ ಪಾಳೆಗಾರರು. ಈ ಕ್ರೂರ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವ ಶಕ್ತಿ ನಮ್ಮ ರಾಚಯ್ಯ. ಶೋಷಿತರ ಪರವಾಗಿ ಬೆಂಗಾವಲಾಗಿ ನಿಲ್ಲುವ ರಾಚಯ್ಯನ ಹೋರಾಟ ಮತ್ತು ಒಬ್ಬ ಯುವ ಮಹಿಳಾ ಕಾನ್ಸ್ಟೇಬಲ್ ಶಿಕ್ಷಣದ ಮೂಲಕ ಈ ವ್ಯವಸ್ಥೆಯನ್ನ ಹೇಗೆ ಬದಲಿಸ್ತಾರೆ ಅನ್ನೋದೇ ಈ ಚಿತ್ರದ ಒಂದೆಳೆ. ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚೆಗೆ ರೂಟೆಡ್ ಸಿನಿಮಾಗಳ ಟ್ರೆಂಡ್ ಜೋರಾಗಿದೆ. ಮಣ್ಣಿನ ವಾಸನೆ ಮತ್ತು ಕಥೆಯ ಅಥೆಂಟಿಸಿಟಿಯನ್ನ ಕಾಪಾಡಿಕೊಂಡು ಬರೋ ಸಿನಿಮಾಗಳ ಸಾಲಿಗೆ ಈಗ ಜಡೇಶ್ ಕುಮಾರ್ ಹಂಪಿ ಅವರ ಸಿನಿಮಾ ಸಹಿತ ಸೇರ್ಪಡೆಯಾಗಿದೆ. ಸಲಗ ಮತ್ತು ಭೀಮಾ ಸಿನಿಮಾಗಳ ಯಶಸ್ಸಿನ ಬಳಿಕ ವಿಜಯ್ ಇಲ್ಲಿ ಸೀರಿಯಸ್ ಮತ್ತು ಅಷ್ಟೇ ವೇಟೇಜ್ ಇರೋ ಪಾತ್ರದ ಮೂಲಕ ಎದುರಾಗಿದ್ದಾರೆ. ಇಲ್ಲಿ ಲ್ಯಾಂಡ್‌ಲಾರ್ಡ್ ಅಂದ್ರೆ ಕೇವಲ ಆಸ್ತಿಯ ಒಡೆಯನಲ್ಲ, he is a dictator. ಜನರನ್ನು ಶೋಷಿಸೋ ಈ ವ್ಯವಸ್ಥೆಯ ಅಗೇನಸ್ಟ್ ಬರೋನೆ ನಮ್ಮ ರಾಚಯ್ಯ. ಶೋಷಿತರ ಪರವಾಗಿ ಬೆಟ್ಟದಂತೆ ನಿಲ್ಲೋ ರಾಚಯ್ಯನ ರೋಲ್ನಲ್ಲಿ Duniya Vijay ಅವರದ್ದು completely different and serious performance. ಇನ್ನು ಇವರ ಜೊತೆಗೆ one of the most talented actor Raj B Shetty ಅವರ ಜುಗಲ್ಬಂದಿ ಚಿತ್ರದ ಮೇನ್ ಹೈಲೈಟ್. ರಾಜ್ ಶೆಟ್ಟಿ ಅವರ ಕೋಲಾರ ಸ್ಲ್ಯಾಂಗ್ ಅಂಡ್ ಸ್ವ್ಯಾಗ್ ಸಿನಿಮಾಗೆ ಒಂದು ಅದ್ಭುತವಾದ ವೈಬ್ ತಂದುಕೊಟ್ಟಿದೆ. ತಮ್ಮ ವಿಶಿಷ್ಟ ಮ್ಯಾನರಿಸಂ ಮೂಲಕ ಇಡೀ ಚಿತ್ರಕ್ಕೆ ಒಂದು ಗತ್ತನ್ನ ತಂದುಕೊಟ್ಟಿದ್ದಾರೆ. ಪರ್ಫಾರ್ಮೆನ್ಸ್ ವೈಸ್ ನೋಡೋದಾದ್ರೆ ರಚಿತಾರಾಮ್ ಅವರದ್ದು ತುಂಬಾ ನ್ಯಾಚುರಲ್ ಆಕ್ಟಿಂಗ್. ಉಮಾಶ್ರೀ ಅವರು ಸ್ವಲ್ಪ ಸಮಯ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡ್ರು ತುಂಬಾ ಎಮೋಷನಲ್ ಆಕ್ಟಿಂಗ್ ಮೂಲಕ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ತಾರೆ. ಇನ್ನು ಡೈರೆಕ್ಟರ್ ಜಡೇಶ್ ಕೆ ಹಂಪಿ ಅವರು ಒಂದು ದೊಡ್ಡ ತಾರಾಗಣವನ್ನ ಹ್ಯಾಂಡಲ್ ಮಾಡಿರೋ ರೀತಿ ಮತ್ತು ಅವರ ಕಥೆಯಲ್ಲಿರೋ ಅಥೆಂಟಿಸಿಟಿ ಮೆಚ್ಚಲೇಬೇಕು. ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ವಿಷಯಕ್ಕೆ ಬಂದ್ರೆ ಅಜನೀಶ್ ಲೋಕನಾಥ್ ಅವರ BGM ಅಲ್ಲಲ್ಲಿ ಬೇರೆ ಸಿನಿಮಾಗಳನ್ನ ನೆನಪಿಸಿದ್ರು ಎಲಿವೇಶನ್ ಸೀನ್ಗಳಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಸ್ವಾಮಿ ಜೈಗೌಡ ಅವರ ಸಿನಿಮಾಟೋಗ್ರಫಿ, ಎಸ್ಪೆಷಲಿ ನೈಟ್ ಸೀನ್ಗಳಲ್ಲಿನ ವಿಜುವಲ್ಸ್ ತುಂಬಾ ರಿಚ್ ಆಗಿ ಮೂಡಿಬಂದಿವೆ. ಮಾಸ್ತಿ ಅವರ ಶಾರ್ಪ್ ಅಂಡ್ ಮೀನಿಂಗ್ಫುಲ್ ಡೈಲಾಗ್ಸ್ ಚಿತ್ರಕ್ಕೆ major plus point. Of course cinema ಸ್ವಲ್ಪ ಮಟ್ಟಿಗೆ ಪ್ರೆಡಿಕ್ಟೇಬಲ್ ಅಂತ ಅನಿಸ್ಬೋದು. ಸೆಕೆಂಡ್ ಹಾಫ್ನಲ್ಲಿ ಕೆಲವೊಂದು ಸೀನ್ಗಳು ರಿಪಿಟೇಟಿವ್ ಅನಿಸಿದ್ರು ಓವರ್ ಆಲ್ ನಿರೂಪಣೆ ನಿಮ್ಮನ್ನ ಬೋರ್ ಮಾಡೋದಿಲ್ಲ. ಚಿತ್ರದ ಮೇಕಿಂಗ್ ಮತ್ತು ಮೆಸೇಜ್ ಆ ಕೊರತೆಯನ್ನ ನೀಗಿಸುತ್ತೆ. It's not just a commercial cinema, ಇದೊಂದು ಅಪ್ಪಟ ಕನ್ನಡದ ರೂಟೆಡ್ ಸಿನಿಮಾ ಅಂತ ಹೇಳ್ಬೋದು.
ಒಟ್ಟಾರೆಯಾಗಿ ಹೇಳಬೇಕಂದ್ರೆ action, emotion and powerful performance ಇರೋ ಈ Land Lord cinema every cinema ಲವರ್ಗೆ ಒಂದು ಡೆಫಿನೆಟ್ ಗುಡ್ ವಾಚ್ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಮಿತಿಗಳ ನಡುವೆಯೂ ಚಿತ್ರಕಥೆ ಮತ್ತು ಪ್ರೆಸೆಂಟೇಷನ್ನಿಂದಾಗಿ ಈ ಸಿನಿಮಾ ಪ್ರೇಕ್ಷಕರಿಗೆ ಇಷ್ಟವಾಗಬಹುದು. ಇದು ನಮ್ಮ ರಿವ್ಯೂ. ನೀವು ಸಿನಿಮಾ ನೋಡಿದ್ರ ನಿಮಗೆ ಹೇಗನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ ನಮಸ್ಕಾರ.